ಮೊದಲನೇದಾಗಿ ನಾವು ಗಂಗಾವತಿ ಪ್ರಾಂತ್ಯದಲ್ಲಿ ನಾವು ಹುಟ್ಟಿದ್ದು, ನಮ್ಮ ನಾನು ಹಿರೇಜಂತಕಲ್ ನಿವಾಸಿಯಾಗಿದ್ದು, ನಾವು ವರಸಿದ್ಧಿ ಆಸ್ಪತ್ರೆಯಲ್ಲಿ ಒಂದು ಲ್ಯಾಬ್ರೇಟ್ರಿ ನಮಗೆ ಅವಕಾಶ ಸಿಕ್ಕು ನಾನು ಲ್ಯಾಬ್ ಟೆಕ್ನಿ ಟೆಕ್ನಾಲಜಿಸ್ಟಾಗಿ ವರ್ಕ್ ಮಾಡ್ತಾಯಿದ್ದೀನಿ. ನಮ್ಮದು ಒಂದು ಉದ್ದೇಶ ಏನಾಗಿತ್ತಂದರೆ, ನಮ್ಮ ಮೋದಿಜಿ ಅವರು ಮೂರನೇ ಬಾರಿಯಾಗಿ ಮತ್ತೆ ಆಯ್ಕೆಯಾಗಿ ಬರಲಿ, ನಮ್ಮ ಪ್ರಧಾನಿಯಾಗಿ ಬರಲಿ ಅನ್ನೋದೊಂದು ಉದ್ದೇಶ ಆಗಿತ್ತು. ನಾವು ಹಂಗಾಗಿ ಒಂದು ಪಾದಯಾತ್ರೆ ಕೂಡ ಮಾಡಿದ್ವಿ ಶಬರಿಮಲೆಗೆ. ಮೋದಿ ಮೂರನೇ ಬಾರಿ three point zero Modiji Modiji ಮೂರನೇ ಬಾರಿ ಪ್ರಧಾನಿ ಆಗಿ ಬರಲಿ ಅಂತ. ಅದೇ ರೀತಿಯಾಗಿ ನಮ್ಮ ಅಯ್ಯಪ್ಪ ಸ್ವಾಮಿ ಆಶೀರ್ವಾದದಿಂದ ಆಯಿತು, ಎಲ್ಲ ದೇವರ ಜನರ ಆಶೀರ್ವಾದದಿಂದ ನಮಗೆ ಮೋದಿಜಿಯವರು ಆಯ್ಕೆಯಾಗಿ ಬಂದರು. ಸ್ವಲ್ಪ ಟಫ್ ಆಗಿತ್ತು ಮೇಲ್ಗಡೆ ಸೆಂಟ್ರಲಲ್ಲಿ. ನಾವು ಸಡನ್ನಾಗಿ ನಾವು ನಮ್ಮ ಹರಕೆ ಏನೋ ಒಂದು ಏನು ಬೇಡ್ಕೊಂಡ್ವಿ ಅಂದರೆ, ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ಜನಕ್ಕೆ ಉಚಿತ ರಕ್ತ ತಪಾಸಣೆ ಹಾಗೂ ಬಿ ಪಿ ತಪಾಸಣೆ ಮಾಡಬೇಕು, ಮಾಡ್ತೀವಿ ಅಂತಂದು ಸಂಕಲ್ಪ ಹೂಡಿದ್ವಿ. ಹಾಗಾಗಿ ಅದೇ ಸಂತೋಷ. ಏನೋ ಇನ್ನೊಂದು ಏನಂದರೆ, ನಮಗೂ ಒಂದು ಆ ಸಂಕಲ್ಪ ಈಡೇರಿತು. ಮೂರ ತ್ರೀ ಪಾಯಿಂಟ್ ಝೀರೋ ಮೋದಿಜಿ ವಿಜಯೋತ್ಸವ ಪ್ಯಾಕೇಜ್ ಅಂತೇಳಿ ರಕ್ತ ಪರೀಕ್ಷೆ ನಾವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಉದ್ದೇಶ ಏನಂದರೆ, ತುಂಗಭದ್ರಾ ನದಿ ಬಲ ಮತ್ತು ಎಡ ಐವತ್ತು ಕಿಲೋಮೀಟ್ರ್ವರೆಗೂ ನೂರರಲ್ಲಿ ಮೂವತ್ತೈದು ಪರ್ಸೆಂಟ್ ಮಧುಮೇಹ ಮತ್ತು B P, sugar, kidney failure, ಹೃದಯ ಸಂಬಂಧಿತ ಕಾಯಿಲೆಗಳು ಎಲ್ಲವೂ ಹೆಚ್ಚಾಗಿ ಕಾಣಿಸ್ತಾ ಐತೆ. ಅದು ಯಾಕಂದರೆ ಅತಿ ಹೆಚ್ಚಾಗಿ ಜನ ಭತ್ತ ಬೆಳೀತಾ ಇದ್ದಾರೆ. ಆಮೇಲೆ ಭತ್ತಕ್ಕೆ ಕೆಮಿಕಲ್ಲು, ಈಗ ಫರ್ಟಿಲೈಸರ್ಸು, ಇವರು ಎಲ್ಲ ಇವನ್ನೆಲ್ಲ ಇದು ಎದ್ರ ಯಾಕೆ ಬೆಳೀತಾ ಇದ್ದಾರೆ ಅಂದರೆ, ಅತಿ ಹೆಚ್ಚಾಗಿ ಬೆಳಿಬೇಕು, ಅತಿ ಕಡಿಮೆ ಸಮಯದಾಗ ನಾವು ಹೆಚ್ಚಾಗಿ ಬೆಳೆದು ದುಡಿಬೇಕು ಅನ್ನೋ ಅಂಬುದರಲ್ಲಿ ಆರೋಗ್ಯ ಆರೋಗ್ಯ ನೋಡ್ತಾ ಇಲ್ಲ. ಈಗ ನಾವು ನೋಡ್ತಾ ಇದ್ದೀವಿ, ಆಗಿನ ಕಾಲದಲ್ಲಿ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಮಾತ್ರ ಅನ್ನ ಮಾಡ್ತಿದ್ರು. ಈಗ ಮೂರೊಪ್ಪತ್ತು ಅನ್ನ ಊಟ ಮಾಡ್ತಾಯಿದ್ದೀವಿ ನಾವು. ಈಗ ಅನ್ನದಿಂದ ಏನಾಗ್ತೈತೆ, ಅದರಿಂದ ಮಧುಮೇಹ ಕಾಯಿಲೆ ಬರೋ ಬರುತ್ತೆ. ಆಮೇಲೆ ಬಿ ಪಿ ಹೆಚ್ಚಾಗುತ್ತೆ, ಬಿ ಪಿ, ಶುಗರು ಈ ಥರ ಸ ಆಮೇಲೆ ಆರೋಗ್ಯ ಅನಾರೋಗ್ಯ ಉಂಟಾಗುತ್ತೆ. ಈಗ ನಾವು ಏನಂದರೆ ಒಳ್ಳೆ ಆರೋಗ್ಯ, ಅಕ್ಕಿ ಬಿಟ್ಟು, ಅಕ್ಕಿ ಗೋಧಿ ಇಂಥವು ಎಣ್ಣೆ ಅಂಶ ಬಿಟ್ಟು ಜೋಳ, ರಾಗಿ, ಹಳೆ ಆಹಾರ ಪದ್ಧತಿಗಳನ್ನ ಕಂಟಿನ್ಯೂ ಮಾಡಿದರೆ ಈ ಶುಗರು, ಬಿ ಪಿ ಹಳೆ ಜನಕ್ಕೆ ಯಾರಿಗೂ ಇದ್ದಿಲ್ಲ ಇವೆಲ್ಲ.
ಈಗಿನ ಕಾಲದ ಜನಕ್ಕೆಲ್ಲ ಬರ್ತಾ ಐತೆ. ಅದು ಇತ್ತೀಚಿನ ಜನಕ್ಕೆ ಏನಂದರೆ ಈಗ ತುಂಗಭದ್ರಾ ನದಿ ಅಂತ ಅಲ್ಲ, ನದಿ ಪ್ರಾಂತ್ಯ ಸುತ್ತ ನೀರಾವರಿ ಭೂಮಿಗಳೆಲ್ಲ ಬೆಳೆಯೋದೆಲ್ಲ ಭತ್ತನೇ. ಭತ್ತ ಎಲ್ಲಿ ಜಾಸ್ತಿ ಐತೆ ಅಲ್ಲೆಲ್ಲ ರೋಗಗಳು ಜಾಸ್ತಿ ಐತೆ. ಸೊ ನಾವೇನಂದರೆ ನಮ್ಮ ಉದ್ದೇಶ, ನಾವು ಗಂಗಾವತಿಯಲ್ಲಿದ್ದು ನಾವು ಗಂಗಾವತಿಗೆ ಏನೋ ಒಂದು ಕೊಡುಗೆ ಕೊಡಬೇಕಲ್ಲ, ಈಗ ಏನು ತೊಂದರೆ ಐತೆ ಅದನ್ನು ನಾವು ಪರಿಹರ್ಸೋಕೆ ಯೋಚನೆ ಮಾಡ್ಬೇಕನ್ನೋ ಉದ್ದೇಶ ನಮ್ಮದು. ಏನಂದರೆ ಜನರಿಗೆ ನೂರು ಜನರಲ್ಲಿ ಮೂವತ್ತೈದು ಪರ್ಸೆಂಟಿಗೆ ಪರ್ಸೆಂಟ್ ಮೂವತ್ತೈದು ಹತ್ತರಲ್ಲಿ ಮೂರು ಜನಕ್ಕೆ, ಮೂರರಿಂದ ನಾಲ್ಕು ಜನಕ್ಕೆ ಶುಗರ್ ಕಾಣಿಸ್ತಾ ಐತೆ, ಅಂದರೆ ಮಧುಮೇಹ. ಅದು ಯಾವ ರೀತಿ ಯಾರು ಚೆಕ್ ಮಾಡಿಸ್ಕೊಂತ ಇಲ್ಲ. ತಾವು ತಾವು ತಮ್ಮ ಆರೋಗ್ಯನ ಸ್ವಲ್ಪ ಒಂದ್ಸರಿ ನೋಡಿ. ಯಾಕಂದರೆ ನಾವು ಟೂ ವೀಲರ್ ಫೋರ್ ವೀಲರ್ ತಗೊಂಡಿರ್ತೀವಿ, ಮೂರು ತಿಂಗಳಿಗೆ ಆರು ತಿಂಗಳಿಗೆ ಅದು ರನ್ ಆಗಲಿ ಬಿಡಲಿ ಸರ್ವಿಸಿಗೆ ಬಿಡ್ತೀವಿ. ನಮ್ಮ ದೇಹ ಹೆಂಗೈತೆ, ನಮ್ಮದು ರಕ್ತ ಹೆಂಗೈತೆ, ನಮ್ಮ ಒತ್ತಡ ಬಿ ಪಿ ಹೆಂಗೈತೆ ಅಂತ ಒಬ್ರು ವಿಚಾರ ಮಾಡಂಗಿಲ್ಲ. ನಾವು ಆರಾಮದೀವಿ, ನಮಗೇನಾಗೈತೆ, ನಮಗೆ ಶುಗರ್ ಇಲ್ಲ, ಈ ರೀತಿ ಮನೋಭಾವ ಭಾಳಷ್ಟು ಜನಕ್ಕೆ ಐತೆ. ಯಾ ಯಾಕಂದ್ರೆ ಒಂದು two wheeler three four wheeler ಗಾಡಿನ ನಾವು ಸರ್ವಿಸಿಗೆ ಬಿಡ್ತೀವಿ ಅಂದಾಗ ನಮ್ಮ ಬಾಡಿ ಸರ್ವಿಸ್ ಯಾಕೆ ಮಾಡಿಸ್ಬಾರ್ದು, ಒಂದು ಸರಿ ನೋಡ್ಕೋಬೇಕಲ್ಲ. ಈಗ ಒಂಬತ್ತು ವರ್ಷದ ಹುಡುಗಿಗೆ ಒಂಬೈನೂರು ಶುಗರ್ ಬಂದಿತ್ತು ಮೊನ್ನೆ, ಎಚ್ಚರ ತಪ್ಪಿ ಬಂದಿತ್ತು. ಇದು ಏನಿದು, ಯಾಕಿದು? ಇದು ಒಂದು ತಲತಲಾಂತರದಿಂದ ಮನೆ ಮನೆ ಪದ್ಧತಿ, ಆಹಾರ ಪದ್ಧತಿಗಳು ಬದಲಾಗ್ಲಾರ್ದ ಕಾರಣಕ್ಕೆ ಈ ಶುಗರ್ ಕಂಟಿನ್ಯೂ ಆಗ್ತೈತೆ. ಇದನ್ನು ನಾವು ಕಂಟ್ರೋಲ್ ಮಾಡೋ ಸಲುವಾಗಿ ನಮಗೆ ತಿಳಿದಿದ್ದು ಜನರಿಗೆ ನಾಲ್ಕು ಜನಕ್ಕೆ ಹಂಗೆ ಹೇಳ್ತೀವಿ ಬಾ ಅಂದರೆ ಯಾರೂ ಬರಂಗಿಲ್ಲ. ಸೊ ಅದಕ್ಕೆ ನಾವು ನಮ್ಮ ಮೋದಿಜಿ ವಿಜಯೋತ್ಸವ ಪ್ಯಾಕೇಜ್ ಅಂತೇಳಿ ಮೂರನೇ ಬಾರಿ ಗೆದ್ದು ಬಂದಿದ್ದಕ್ಕೆ ತ್ರೀ ಪಾಯಿಂಟ್ ಜೀರೋ ಮೋದಿಜಿ ವಿಜಯೋತ್ಸವ ಪ್ಯಾಕೇಜ್ ಅಂತೆ. ಈ ಪ್ಯಾಕೇಜಲ್ಲಿ ಖಾಲಿ ಹೊಟ್ಟೆಯಲ್ಲೇ ಶುಗರು, ಎಫ್ ಬಿ ಎಸ್ ಅಂತಾರೆ, ಫಾಸ್ಟಿಂಗ್ ಬ್ಲಡ್ ಶುಗರ್. ಆಮೇಲೆ ಊಟದ ನಂತರ ಶುಗರ್ ಅಂದರೆ P P B S, post prandial blood sugar ಅಂತ ಕರೀತಾರೆ. ಆಮೇಲೆ ಯೂರಿಯಾ ಕ್ರಿಯಾಟಿನಿನ್ ಅಂತ, ಯೂರಿಯಾ ಅಂದರೆ ಅದು ಕಿಡ್ನಿಗೆ ಸಂಬಂಧಪಟ್ಟ ಟೆಸ್ಟ್, ಕ್ರಿಯಾಟಿನಿನ್ ಅಂತ ಅದು ಕಿಡ್ನಿಗೆ ಸಂಬಂಧಪಟ್ಟ ಟೆಸ್ಟ್. ಯೂರಿಯಾ ಕ್ರಿಯಾಟಿನ್ ಹೆಚ್ಚಿಗೆ ಅದು ನಾರ್ಮಲ್ ರೇಂಜ್ಗಿಂತ ಜಾಸ್ತಿ ಹೋದಲ್ಲಿ ಕಿಡ್ನಿ ಫೇಲ್ ಆಗೋದು ಖಚಿತ. ಈ ಕಿಡ್ನಿ ಯಾವಾಗ ಫೇಲ್ ಆಗುತ್ತೆ ಅಂದರೆ ಶುಗರ್ ಜಾಸ್ತಿ ಆಗಿ, ಶುಗರ್ ಸಂಬಂಧಪಟ್ಟಂಗೆ ಶುಗರ್ ಈಗ ಏನಾಗುತ್ತೆ, ಶುಗರ್ ಬಂದಿರೋ ಬಾಡಿ ಅದು ಉಪ್ಪು ಅಡ್ರಿದ ಗೋಡೆ ಎರಡು ಒಂದೇನೆ. ಈಗ ತ್ಯಾವ್ ತಗೊಂಡಿರ್ತೈತೆ ಗೋಡೆ, ಅದು ಉಪ್ಪಡ್ರಿ ಪೌಡ್ರು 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 ಉದ್ರಿ ಉದ್ರಿ ಅದು ಗೋಡೆಗೆ ಏನು ಸಿಮೆಂಟ್ ನಿಂದ್ರಲ್ಲ, ಪೇಂಟ್ ನಿಂದ್ರಲ್ಲ, ಹಿಂಗಾಗಿ ಅದು ಸತ್ವ ಕಳ್ಕೊಂತೈತೆ. ಅದೇ ರೀತಿ ಶುಗರ್ ಕೂಡ ಒಬ್ಬ ಮನುಷ್ಯನಿಗೆ ಅಟ್ಯಾಕ್ ಆಯ್ತಂದರೆ ತಮ್ಮ ತಮ್ಮ ಆರ್ಗನ್ಗಳು ಲಿವರು, ಕಿಡ್ನಿ, ಬ್ರೇನು ಇವೆಲ್ಲ ವೀಕ್ ಆಗ್ತಾ ವೀಕ್ ಆಗ್ತಾ ವೀಕ್ ಆಗ್ತಾ ಹೋಗ್ತಾವೆ. ವೀಕ್ ಆದಾಗ ಏನಾಗುತ್ತೆ, ಟೋಟಲ್ ಬಾಡಿ ಸ್ಪಾಯ್ಲ್ ಆಗುತ್ತೆ. ಅವಾಗ ಯಾವುದೇ ಇವಾಗ ಶುಗರ್ ಇದ್ದವರಿಗೆ ಹೊರಗಿನ ಗಾಯನೇ ಕಡಿಮೆ ಆಗಲ್ಲ. ಅಂಥದ್ರಲ್ಲಿ ಒಳಗಿರೋ ಕಿಡ್ನಿ, ಲಿವರು, ಹಾರ್ಟು ಅವಕ್ಕೇನು ಗಾಯ ಆದರೂ ಕಡಿಮೆ ಆಗಕ್ಕೆ ಚಾನ್ಸ್ ಇಲ್ಲ. ಅದು ಏನನ್ನ ಆದ್ರೂ ಅದು ಜನ ಮನುಷ್ಯ ಭಾಳ ಪೆಟ್ಟು ಬಿದ್ದ ಮೇಲೆ ಗೊತ್ತಾಗೋದು. ಈ ರೀತಿ ನಡೀತಾ ಐತೆ. ಸೊ ನಾವು ಏನು ಕೇಳ್ಕೊಂತೀವಿ ಅಂದರೆ ಜನರಿಗೆ ಒಳ್ಳೆ ಆಹಾರ ಪದ್ಧತಿನ ಯೂಸ್ ಮಾಡ್ಕೊಂಡ್ಲಿ, ಒಳ್ಳೆ ಒಳ್ಳೆ ಆಹಾರ ಪದ್ಧತಿಯನ್ನು ಬಳಸ್ಕೊಳ್ಳಿ. ಯಾಕಂದರೆ ಹಳೆ ಆಹಾರ ಪದ್ಧತಿಗಳು ಮನುಷ್ಯನ ಗಟ್ಟಿಯಾಗಿ ಉಳಿಸ್ಯಾವ. ಈಗ ಏನು ಎಕ್ಸಾಂಪಲ್, ಇದೇ ಕೊಪ್ಪಳ ಗಿಣಿ ನಮ್ಮ ಗಿಣಿಗೆರೆ ಕ್ರಾಸ್ ಆಗಿ ಬಂದರೆ, ಈ ಕೊಪ್ಪಳ ಡಿಸ್ಟಿಕ್ಕಲ್ಲಿ ಗಿಣಿಗೆರೆ ಕ್ರಾಸ್ ಆಗಿ ಬಂದರೆ ಆ ಕಡೆ ಶುಗರ್ ಕಡಿಮೆ ಅದಾರ ಜನ. ಎಲ್ಲಿ ಬಯಲುಸೀಮೆ ಹೊರಭೂಮಿಗಳು ಅದಾವ ಅಲ್ಲಿ ಶುಗರ್ ಕಡಿಮೆ ಐತೆ. ಎಲ್ಲಿ ನೀರಾವರಿ ಭೂಮಿ ಅದಾವ ಅಲ್ಲೆಲ್ಲ ನಮ್ಮ ಕಡೆ ಭತ್ತ ಮತ್ತು ರೈಸ್, ಇದು ಇದೇನು ಅನ್ನ, ಅಕ್ಕಿ, ಗೋಧಿ ಅಂಶ ಎಲ್ಲಿ ನಾವು ಬಳಸ್ತಾ ಇದ್ದೀವಿ ಅಲ್ಲಿ ಶುಗರ್ ಪರಿಣಾಮ ಜಾಸ್ತಿ ಬೀರ್ತಾ ಐತೆ. ಈಗ ನಮ್ಮ ಗಂಗಾವತಿ ಪ್ರಾಂತ್ಯನೇ ಎಕ್ಸಾಂಪಲ್, ಎಗ್ ರೈಸ್ ಬಂಡಿಗಳು ಅವಾಗ ಭಾಳ ಕಡಿಮೆ ಇದ್ವು. ಈಗ ಏನಿಲ್ಲ ಅಂದ್ರೆ ಒಂದು ಏರಿಯಾದಾಗ ಒಂದು ಹದಿನೈದರಿಂದ ಇಪ್ಪತ್ತು ಎಗ್ ರೈಸ್ ಬಂಡಿಗಳು ಕಾಣ್ತಾವೆ. ಎಲ್ಲರೂ ಅದಕ್ಕೆ ಅಡಿಕ್ಟ್ ಆಗ್ಯಾರ ಎಗ್ ರೈಸ್. ಆಮೇಲೆ ಟೇಸ್ಟಿಂಗ್ ಪೌಡ್ರು, ಈಗ ಮ ಎಂಥ ಎಂಥ ರುಚಿ ಬರುತ್ತಾ ಏನ, ಈಗ ನಾವು ಮನೆಗೆ ಮಾಡ್ಕೊಂಡು ತಿನ್ನೋಂಥ ಪದ್ಧತಿನ ನಾವು ಕಲಿಸ್ಬೇಕು. ಏನಂದರೆ ಈಗ ಮನೆಯಲ್ಲೇ ಆಹಾರ ಪದ್ಧತಿಗಳು, ಸಾಯಂಕಾಲ ಹೊಟ್ಟೆ ಹಸಿತಂದ್ರೆ ಮನೆಯಲ್ಲೇ ಕರೆದು ಸ್ನ್ಯಾಕ್ಸ್ ಮಾಡಿಸಿ ಏನಾನ ಮಾ ಮನೆಯಲ್ಲೇ ಆರೋಗ್ಯ ಭರಿತ ಮಾಡಿಕೊಡ್ರಿ ನಾವು ಕೇಳೋದು. ಹೊರಗಡೆಗೆ ಹೋಗಿ ಗೋಬಿ ತಿಂದೆ, ಅದು ತಿಂದೆ ಇದು ತಿಂದೆ, ಹೊರಗಡೆ ಸ್ನ್ಯಾಕ್ಸ್ ತಿಂದೆ ಅಂದರೆ ರುಚಿ ಬರಲಿ ಅಂತ ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರೆ, ಕಿಡ್ನಿ ಫೇಲ್ ಆಗ್ತಾವ, ಸಣ್ಣ ಸಣ್ಣ ವಯಸ್ಸಿಗೆ ಕಿಡ್ನಿ ಕಳ್ಕೊತಾರ. ಈಗ ಅರವತ್ತೈದು ಎಪ್ಪತ್ತು ವರ್ಷದವರಿಗೆ ಶುಗರ್ ಬಿ ಪಿ ಇಲ್ಲ ರೀ. ನಲವತ್ತು ಮೂವತ್ತೈದು ನಲವತ್ತು ಐವತ್ತು ವರ್ಷ ಒಳಗಿದ್ದವರಿಗೆ ಬಿ ಪಿ ಶುಗರ್ ಐತೆ. ಈ ರೀತಿ ಹಳೇ ಆಹಾರ ಹಳೆ ಹಳೆ ಆಹಾರ ಪದ್ಧತಿ ಯಾರ್ಯಾರು ಬಳಸ್ಯಾರ ಅವ್ರು ಗಟ್ಟಿಯಾಗಿ ಅದಾರ. ಈಗ ಈಗಿನ ಪದ್ಧತಿಗಳು ಯಾರ ಮನೆಯಲ್ಲಿ ಯಾರ ಮನೆಯಲ್ಲಿ ಅನ್ನ ಈ ಇದೇನು ರೊಟ್ಟಿ ಬಡಿಯೋರಿಲ್ಲ, ಮುದ್ದೆ ಮಾಡೋರಿಲ್ಲ, ಇಂಥವ್ರ ಮನೆಯಲ್ಲಿ ಡಯಾಬಿಟಿಸ್ ಫಿಕ್ಸ್ ಅಂತ ನಾವು ನಮ್ಮ ಸಂಶೋಧನೆ ತಿಳಿದು ಬಂದೈತೆ. ಸೊ ಏನಂದರೆ ಈಗ ಮನೇಲಿ ರೊಟ್ಟಿನೇ ಮಾಡ್ಬೇಕಂತೇನಿಲ್ಲ, ಇದರಲ್ಲಿ ನಾವು ಜೋಳದಿಂದ ಸಂಕಟಿ ಕೂಡ ಮಾಡ್ಬೋದು. ಅನ್ನ ಮಾಡ್ದಂಗೆ ಜೋಳದ ಜೋಳದ ನುಚ್ಚಿಂದ ಅನ್ನ ಮಾಡ್ಬೋದು. ಜೋಳದ ನುಚ್ಚಿಂದ ಅನ್ನ ಮಾಡಿದಲ್ಲಿ ಏನಾಗುತ್ತಾ, ಅದಕ್ಕೆ ಈಗ ಅದೇ ಅನ್ನಕ್ಕೆ ಸಾರಕ್ಕೆ ಅಂತಾರ, ಆ ಸಂಕಟಿಗೂ ಸಾರಕ್ಕೆ ಅಂತಾರ. ಇದೇ ರೀತಿ ಆಹಾರ ಪದ್ಧತಿನ ಮೆಲ್ಲ ಈಗ ಒಂದೇ ಸರಿ ಆಗಲ್ಲ, ಮೆಲ್ಲ ಕ್ರಮೇಣವಾಗಿ ನಾವು ಚೇಂಜ್ ಮಾಡ್ಕೊಂತ ಹೋದರೆ ನಾವು ಉಳಿಬೋದು. ಆರೋಗ್ಯವೇ ಮಹಾಭಾಗ್ಯ. ಆರೋಗ್ಯದಲ್ಲಿ ನಾವು ಬೇಕಾದ ಸಾಧನೆ ಮಾಡ್ಬೋದು. ಮನೆತನಗಳು ಗಟ್ಟಿಯಾಗಿ ಉಳಿತಾವ. ಯಾಕಂದ್ರೆ ಈಗಿನ ಕಾಲದ ಫುಡ್ಡಿಗೆ, ಕೆಮಿಕಲ್ ಫುಡ್ಡಿಗೆ, ಆಮೇಲೆ ಟೇಸ್ಟಿಂಗ್ ಪೌಡ್ರಿಗೆ ಮಕ್ಕಳಾಗ್ತಾ ಇಲ್ಲ. ನಲವತ್ತೈದು ಐವತ್ತು ವರ್ಷದವ್ರು ಅವಾಗ ಅಲ್ಲಿವರೆಗೂ ಮಕ್ಕಳಾಗ್ತಿದ್ವು. ಈಗ ಇಪ್ಪತ್ತೈದು ವರ್ಷದವರಿಗೆ ಸೆಮೆನ್ ಕೌಂಟ್ ಇಲ್ಲ. ನಾವು ಚೆಕ್ ಮಾಡಿ, ನಾನು ಆ್ಯಸ್ ಎ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಹೇಳ್ತಾ ಇದ್ದೀನಿ, ಇಪ್ಪತ್ತೈದು ವರ್ಷದವರಿಗೆ ಕೌಂಟ್ಸ್ ಇಲ್ಲ ರೀ. ನಲವತ್ತೈದು ಐವತ್ತು ವರ್ಷದವರಿಗೆ ಅದ, ಏಜ್ ಆದವ್ರಿಗೆ ಎಪ್ಪತ್ತು ವರ್ಷದವರಿಗೆ ಅದಾವ, ಇಪ್ಪತ್ತೈದು ವರ್ಷದವರಿಗಿಲ್ಲ. ಯಾಕಂದರೆ ಅದೆಲ್ಲ ಫುಡ್ಡೇ. ನಾವೆಲ್ಲ ತಿಂತಿರೋದೆಲ್ಲ ಹೈಬ್ರಿಡೀಕರಣದ ಫುಡ್ಡು, ಹೈಬ್ರಿಡ್ ಫುಡ್ಸು. ಇವೆಲ್ಲ ತಿನ್ನೋದ್ರಿಂದ ದೇಹ ಹಾಳಾಗೋಗುತ್ತಾ. ಆಮೇಲೆ ನಾವು ಅಕ್ಕಿ ಅತಿ ಹೆಚ್ಚಾಗಿ ಅಕ್ಕಿನ ಬಳಸೋದ್ರಿಂದ, ಆಮೇಲೆ ಗೋಧಿನ ಬಳಸೋದ್ರಿಂದ ಕ್ಯಾನ್ಸರ್ ಬರೋ ಇತ್ತೀಚೆಗೆ ಪ್ರೂವ್ ಆಗಿದೆ ಕ್ಯಾನ್ಸರ್ ಬರುತ್ತಂತ.
ನಾವೇನಂದರೆ ಒಳ್ಳೆ ಆಹಾರ ಪದ್ಧತಿಯನ್ನು ಬಳಸ್ಕೊಂಡು ಆಮೇಲೆ ನಮ್ಮ ನಾವು ನಮ್ಮ ಕಡೆಯಿಂದ ಒಂದು ಕೊಡುಗೆ ಮಾಡೀವಿ. ಏನಂದರೆ ಉಚಿತ ರಕ್ತ ಪರೀಕ್ಷಾ ಸೇವೆ ಮಾಡ್ತಾಯಿದ್ದೀವಿ ನಮ್ಮ ಮೋದಿಜಿಯವರ ಹೆಸರಲ್ಲಿ. ತ್ರೀ ಪಾಯಿಂಟ್ ಜೀರೋ ಮೋದಿಜಿ ವಿಜಯೋತ್ಸವ ಪ್ಯಾಕೇಜ್ ಅಂತ ಇದನ್ನು ಮಾಡಿಸ್ಕೊಂಡು ಚೆಕ್ ಮಾಡಿಸ್ಕರಿ. ನಮಗೆ ಶುಗರ್ ಇಲ್ಲ, ನಾನು ಯಾಕೆ ಎಂಬತ್ತು ರೂಪಾಯಿ ಖರ್ಚು ಮಾಡಲಿ, ನೂರು ರೂಪಾಯಿ ಖರ್ಚು ಮಾಡಲಿ ಶುಗರ್ ಚೆಕ್ ಮಾಡಿಸ್ಕೊಳಕ, ಬಿ ಪಿ ಚೆಕ್ ಮಾಡಿಸ್ಕೊಳಕ ಅನ್ನೋ ಫೀಲಿಂಗ್ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಬಂದು ಉಚಿತ ಪರೀಕ್ಷೆ ತಾತನ ಮಠದಲ್ಲಿ ಪ್ರತಿ ಸೋಮವಾರ ನಾವು ಜನರಿಗೋಸ್ಕರ, ನಮ್ಮ ಗಂಗಾವತಿ ಅಂತಲ್ಲ, ಪ್ರತಿ ಸುತ್ತಮುತ್ತ ಹಳ್ಳಿ ಆಮೇಲೆ ಯಾವುದೇ ಸಾರ್ವಜನಿಕರಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಆರೂವರೆಯಿಂದ ಬೆಳಿಗ್ಗೆ ಆರೂವರೆಯಿಂದ ಹನ್ನೊಂದುವರೆವರೆಗೂ ನಾವು ಉಚಿತ ರಕ್ತ ಪರೀಕ್ಷೆ ಮಾಡ್ತಾಯಿದ್ದೀವಿ. ದಯಮಾಡಿ ಬಂದು ಅದನ್ನು ಸದುಪಯೋಗ ಪಡಿಸ್ಕೊಂಡು ಆರೋಗ್ಯನ ಬೆಳೆಸ್ಕೇರಿ, ಉಳಿಸ್ಕೇರಿ, ನಿಮ್ಮ ನಿಮ್ಮ ಆರೋಗ್ಯನ ನೀವು ಕಾಯ್ದುಕೊಳ್ಳ್ರಿ ಅಂತ ನಾವು ಒಂದೆರಡು ಮಾತು ಮುಗಿಸ್ತೀವಿ.